ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಮುರಾರಿ ಕ್ಯಾಂಪ್, ಲಕ್ಷ್ಮಿ ಕ್ಯಾಂಪ್ ಏರಿಯಾಗಳಿಗಿಲ್ಲ ನೀರು. ತೆಗೆದ ಚರಂಡಿ ಕಸ ತ್ಯಾಜ್ಯ ವಿಲೇವಾರಿಯಿಂದ ನಿವಾಸಿಗಳ ಪರದಾಟ. ಗಂಗಾವತಿ: ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ನಗರದ ಮುರಾರಿ ಕ್ಯಾಂಪ್, ಲಕ್ಷ್ಮಿ ಕ್ಯಾಂಪ್, ಗುಂಡಮ್ಮ ಕ್ಯಾಂಪ್ ಬೈಪಾಸ್, ಗೌಳಿ ಮಹದೇವಪ್ಪ ರಸ್ತೆ ಪ್ರದೇಶದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದ್ದು ಕಳೆದ ಮೂರು ದಿನಗಳಿಂದ ಕುಡಿಯುವ ನೀರು ಬಾರದೆ ನಿವಾಸಿಗಳು ತೊಂದರೆ ಅನುಭವಿಸುತ್ತಿದ್ದಾರೆ. ಜೊತೆಗೆ ಚರಂಡಿಯಿಂದ ತೆಗೆದ ಕಸ ಮತ್ತು ತ್ಯಾಜ್ಯ ವಸ್ತು ತೆಗೆದುಕೊಂಡು ಹೋಗದೆ ಚರಂಡಿಯ ಪಕ್ಕದಲ್ಲೇ ಬಿಟ್ಟಿರುವುದರಿಂದ ಏರಿಯಾದಲ್ಲಿರುವ ನಿವಾಸಿಗಳಿಗೆ ಓಡಾಡಲು ಮತ್ತು ಮನೆ ಮುಂದೆ ಸ್ವಚ್ಛ ಮಾಡಲು ರಂಗೋಲಿ ಹಾಕಲು ತೊಂದರೆಯಾಗಿದ್ದು ಕೂಡಲೇ ನಗರಸಭೆಯವರು ಕುಡಿಯುವ ನೀರು ಬಿಡಬೇಕು, ಜೊತೆಗೆ ಚರಂಡಿಯ ಕಸವನ್ನ ವಿಲೇವಾರಿ ಮಾಡುವಂತೆ ನಿವಾಸಿಗಳು ಮತ್ತು ಮಹಿಳೆಯರು ಆಗ್ರಹಿಸಿದ್ದಾರೆ. ಪ್ರತಿ ಬಾರಿಯೂ ಹಬ್ಬದ ಸಂದರ್ಭದಲ್ಲಿಯೇ ನಗರಸಭೆಯವರು ಗಂಗಾವತಿ ನಗರದ ಕೆಲವು ಪ್ರದೇಶಗಳಲ್ಲಿ ಕುಡಿಯುವ ನೀರನ್ನು ತಾಂತ್ರಿಕ ತೊಂದರೆಯ ನೆಪದಲ್ಲಿ ಬಿಡುತ್ತಿಲ್ಲ. ಆದ್ದರಿಂದ ನಗರಸಭೆಯವರು ಹಬ್ಬದ ಸಂದರ್ಭದಲ್ಲಿ ನಿರಂತರವಾಗಿ ನೀರನ್ನು ಬಿಡುವ ಮೂಲಕ ಕುಡಿಯಲು ಮತ್ತು ಇತರೆ ಕೆಲಸ ಕಾರ್ಯಗಳಿಗೆ ಅನುಕೂಲ ಮಾಡಿಕೊಡಬೇಕು. ಚರಂಡಿಯಿಂದ ತೆಗೆದ ಕಸ ಮತ್ತು ತ್ಯಾಜ್ಯದಿಂದ ದುರ್ವಾಸನೆ ಬರುತ್ತಿದ್ದು ಮತ್ತು ಸೊಳ್ಳೆಗಳಿಂದ ರೋಗ ರುಜಿನಗಳು ಹರಡುತ್ತಿವೆ ಎಂದು ಸ್ಥಳೀಯರು ನಗರಸಭೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಯಪ್ಪ, ಕುಡಿಯೋ ನೀರಿಲ್ಲ, ಏನಿಲ್ಲ, ಏನಪ್ಪ ನೀರಿದ್ದು ದೊಡ್ಡ ಸಮಸ್ಯೆ.
ಹಾಂ ಹಾಂ
ಏನಪ್ಪ, ಕಸ ತೆಗ್ದು ಹದಿನೈದು ದಿನ ಆಯ್ತು, ಇಲ್ಲಿ ಹಂಗ ಬಿದ್ದು ಬಿಟ್ಟತ್ತೆ ಬಂದು ಬಂದು ಹದಿನೈದು ದಿನ ಆಯ್ತು.
ಹಾಂ ಎಷ್ಟು ಎಷ್ಟು ದಿನ ಆಗ್ತದೆ ಕಸ ತೆಗೆದು? ಹದಿನೈದು ದಿನ.
ಹಾಂ, ಇಲ್ಲ, ಒಳ್ಳೆ
ಹದಿನೈದು ದಿನ ಆದ್ರೆ ಒಳ್ಳೆ ಓಡವಲ್ರು. ಹಾಂ
ಮನೆ ಮುಂದೆ ರಂಗೋಲಿ ಇಡ್ಬೇಕಂದ್ರೆ ಇಲ್ಲ, ಹುಡುಗರು ಆಡ್ಬೇಕಂದ್ರೆ ಇಲ್ಲ.
ಹಾಂ,
ಈಗ ಹಬ್ಬದಾಗ ಏನು ಮಾಡ್ಬೇಕು?
ಹಾಂ
ಕಟ್ಟಿ ಪಿಟ್ಟಿ ತುಳಿಯೋದು, ಮನ್ಯಾಗ ಬಂದ್ಬಿಡೋದು ಹಂಗ.
ಮತ್ತು ಈ ಓಣ್ಯಾಗ ಬೋರ್ ನೀರು ಗೀರ್ ನೀರು ಬಿಡ್ಬೋದಲ್ಲ, ಕೊಡ ಹಿಡ್ಕೊಂಡು ನಿಂತ್ಕೊಂಡಿರಿ ನೀವು.
ಮತ್ತೆ ಇಲ್ಲ, ಬೋರ್ ಇಲ್ಲ, ಇದು ಕಟ್ಟತ್ತೆ, ಮೋಟ್ರ್ ಕೆಟ್ಟತ್ತೆ ಅಂತ.
ಎಷ್ಟು ದಿನ ಆಯ್ತು ನೀರು ಬರಲಾರ್ದ?
ಹಾಂ, ಈಗ
ಎಂಟು ದಿವಸ ಆಯ್ತು ರೀ.
ಎಂಟು ದಿವಸದಿಂದ ನಿಮ್ಮ ಓಣ್ಯಾಗ ನೀರೇ ಬರಲ್ಲ ನಮ್ಮ.
ಹಾಂ, ಬರಲ್ಲ.
ಹಾಂ,
ಬೋರಿಗೆ ಹೋಗಿ ತುಂಬ್ಕೊಂಬರ್ತೀವಿ.
ಈ ಓಣ್ಯಾಗ ಏನು ಸೌಲಭ್ಯ ಯಾವ ಬಂದಿಲ್ಲ.
ಯಾವುದಿಲ್ಲ, ಸಾಲತ್ತಿಲ್ಲ ಪಾಲತ್ತಿಲ್ಲ.
ಮತ್ತು ನಿಮ್ಮ ಏರಿಯಾದ ಕೌನ್ಸಿಲರ್ನವ್ರನ್ನ ಹೋಗಿ ಕೇಳ್ಬೋದಾಗಿತ್ತಲ್ಲ.
ಹಾಂ, ಹೋಗಿಲ್ರಿ ಅಪ್ಪ.
ಹಾಂ, ಕೇಳ್ಬೇಕು. ಮತ್ತೆ ನಮಗೆ ನೀರು ಬರಂಗಿಲ್ಲ, ಇಲ್ಲಿ ಕಸ ವಿಲೇವಾರಿ ಮಾಡಂಗಿಲ್ಲ.
ಎಲ್ಲಿ ಏನು ದಿನ ಕೇಳ್ಕೊಂತ ಕುಂದ್ರಮ್ಮ ಅದ.
ಹಾಂ ಹಾಂ
ದುಡ್ಕೊಂತಿನಾರು ಅದನ್ನ ಅದನ್ನ ನೋಡ್ಕೊಂತ ಕುಂದ್ರಮ್ಮ.
ಮತ್ತು ಮುನ್ಸಿಪಾಲ್ಟಿಗಾರ ಕೇಳಿ ನೀರು ಅಲ್ಲ ರೀ ನಮ್ಮ ಓಣ್ಯಾಗ ಈಗ ಬಂದ ಹಬ್ಬದಾಗ ನೀರು ನೀರಿನ ಸಮಸ್ಯೆ ಆಗಿದೆ ಅಂತ ಕೇಳ್ಕೊಬೋದಾಗಿತ್ತಲ್ಲ.
ಅವ್ರ ಕಿವ್ಯಾಗ ಹಾಕ್ಯನಲ್ಲ.
ಹ್ಞೂ ಸರಿ, ಆಯ್ತು ಆಯ್ತಮ್ಮ, ಇದ್ರ ಬಗ್ಗೆ ನಾವು ಮಾತಾಡ್ತೀವಿ ತಗೊಮ್ಮ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.